ಈ ಒಂದು ಕನ್ಯಾ ರಾಶಿಗೆ ಹೆಂಗಿದೆ ಅನ್ನುವಂಥದ್ದನ್ನು ಈಗ ನಾವು ನೋಡೋಣ. ನೋಡಿ, ಕನ್ಯಾ ರಾಶಿ, ನಿಮ್ಮ ರಾಶಿಯಲ್ಲಿ ಕೇತು ಸಂಚಾರ, ರಾಹು ದೃಷ್ಟಿ ನಡೀತಾ ಇದೆ. ಹಾಗಾಗಿ ರಾಹು ಕೇತುಗಳ ಪ್ರಭಾವ ನಿಮ್ಮ ರಾಶಿ ಮೇಲೆ ನೇರವಾಗಿರೋದ್ರಿಂದ ಬಹಳಷ್ಟು ವ್ಯವಹಾರಗಳಲ್ಲಿ, ಬಿಸ್ನೆಸ್ಗಳಲ್ಲಿ ಒತ್ತಡಕ್ಕೆ ಸಿಕ್ಕಾಕೊಂಡಿರ್ತೀರಾ. ವೈಯಕ್ತಿಕವಾಗಿ ನಿಮ್ಮ ರಾಶಾಧಿಪತಿ ಬುಧನ ಮನೆಯಲ್ಲೇ ಕೇತು ಸಂಚಾರ. ಹಾಗಾಗಿ ಸ್ವಲ್ಪ ಬುದ್ಧಿ ಮಾಂದ್ಯತೆ ಅಂತೇಳಿ ಹೇಳ್ತೀವಿ. ಬುದ್ಧಿ ಮೇಲೇನೆ ಪ್ರಭಾವ ಬೀರಿರ್ತಕ್ಕಂತಹ ಕೇತು. ಹಾಗಾಗಿ ನಿಮ್ಮ ಬುದ್ಧಿಗೆ ಅಂದರೆ ಮೆದುಳಿಗೆ ಸಂಬಂಧಿಸಿರ್ತಕ್ಕಂತಹ ನರ್ವಸ್ ಸಿಸ್ಟಮ್ ಏನಿದೆ ಇವೆಲ್ಲವೂ ಸಹ ನಿಮಗೆ ಒತ್ತಡನ ತಂದಿಕ್ಕಿರುತ್ತೆ, ಪ್ರೆಷರನ್ನು ತಂದಿಕ್ಕಿರುತ್ತೆ. ಆ ರೀತಿಯ ಗ್ರಹದ ಸ್ಥಿತಿ ನಿಮ್ಮ ರಾಶಿ ಮೇಲಿದೆ, ನಿಮ್ಮ ಜನ್ಮರಾಶಿ ಮೇಲಿದೆ. ಹಾಗಾಗಿ ಈ ಒಂದು ವೈಪರೀತ್ಯಗಳೆಲ್ಲವೂ ಸಹ ತಂದಿಕ್ಕಿರುತ್ತೆ. ಈ ಒಂದು ವೈಪರೀತ್ಯ ಎಲ್ಲಿವರೆಗೂ ಇರುತ್ತೆ? ಮೇ 30ರವರೆಗೂ ಇರುತ್ತೆ. ಆ ನಂತರ ನಿಮ್ಮ ರಾಶಿಯಲ್ಲಿರ್ತಕ್ಕಂತಹ ಕೇತು 12ನೇ ಮನೆಗೆ ಹೋಗ್ತಾನೆ, ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ, ವಕ್ರ ಸ್ಥಿತಿಯಲ್ಲಿ ಹೊರಟ್ಬಿಡ್ತಾನೆ ನೋಡಿ. ಹಾಗಾಗಿ 12 ಮನೆಗೆ ಹೋದಾಗ ಮೇ 30ರ ನಂತರ ಕೆಲವೊಂದು ಒತ್ತಡಗಳ ವ್ಯವಹಾರಗಳಿಗೋಸ್ಕರ ಖರ್ಚುಗಳು, ಲಾಸುಗಳು, ವ್ಯಯಗಳು ಬರುತ್ತೆ. ಹಾಗಾಗಿ ಈ ಒಂದು ರಾಹುಕೇತುಗಳು ದುಷ್ಟಗ್ರಹಗಳು, ಪೀಡಗ್ರಹಗಳು ಅಂತ ಬೈತಾ ಬೈತಾ ವರ್ಡ್ಸನ್ನು ಯೂಸ್ ಮಾಡ್ತೀವಿ. ಆ ಪದ ಉಚ್ಚಾರಣೆಯಿಂದ ಬೈತಾ ಹೇಳ್ತಾ ಇರ್ತೀವಿ. ಯಾಕೆ ಅಂತಂದರೆ ರಾಹುಕೇತುಗಳು ಭೂಮಿಗೆ ಪ್ರತಿಯೊಂದು ವ್ಯಕ್ತಿಗೂ ಸಹ, ಪ್ರತಿಯೊಂದು ಜೀವರಾಶಿಗೂ ಕೂಡ ಆಂಟಿ ಕ್ಲಾಕ್ ಸುತ್ತುವಂತಹದ್ದು, ರಿವರ್ಸ್ ಆಗಿ ಸುತ್ತುವಂಥದ್ದು, ವಕ್ರಸ್ಥಿತಿಯಲ್ಲಿ ಸಂಚಾರ ಮಾಡುವಂತಹದ್ದು. ಹಾಗೆ ವಕ್ರ ವಕ್ರ ವಕ್ರವಾಗಿ ಇರ್ತಕ್ಕಂಥ ವೈಪರೀತ್ಯಗಳೇ ಇರುತ್ತೆ. ಹಾಗಾಗಿ ಮೇ 30ರವರೆಗೂ ನಿಮಗೆ ನಿಮ್ಮ ರಾಶಿಯಲ್ಲಿರ್ತಕ್ಕಂಥ ಒಂದು ವೈಪರೀತ್ಯ, ಮೇ 30ರ ನಂತರ 2025 ಅಂತ್ಯದವರೆಗೂ ಸಹ ಸಿಂಹರಾಶಿಯಲ್ಲಿ ವ್ಯಯಭಾಗದಲ್ಲಿರೋದ್ರಿಂದ ಅನರ್ಥಗಳಿಗೋಸ್ಕರ, ಅನವಶ್ಯಕಗಳಿಗೋಸ್ಕರ ಖರ್ಚುಗಳು, ಒತ್ತಡಗಳು, ಟೆನ್ಷನ್ಗಳು ತಂದಿಕ್ಕತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೇತು ಪರಿಹಾರ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಮುಖ್ಯವಾಗಿ ಮಹಾಗಣಪತಿಗೆ 21 ಗರಿಕೆಯ ಹುಲ್ಲು, ಬಿಳಿ ಎಕ್ಕೆ ಗಿಡದ ಹೂವು, 7 ಎಕ್ಕೆ ಗಿಡದ ಹೂವನ್ನು ಗಣಪತಿಗೆ ಅರ್ಪಿಸಿ ಸುಫಲನ್ನು ಪಡೀರಿ. ಇನ್ನು ಮುಖ್ಯವಾಗಿ ಮಿತ್ರಸ್ಥಾನದಲ್ಲಿ ಸ್ವಲ್ಪ ದೀರ್ಘಕಾಲಿಕ ಮಿತ್ರರಿಂದ ಸ್ವಲ್ಪ ಸಹಕಾರ, ಸಪೋರ್ಟ್ ಸಿಕ್ಕಿರುತ್ತೆ. ಕೆಲವರಿಂದ ವಂಚನೆ, ಮೋಸ ಕೂಡ ಆಗಿರುತ್ತೆ. ಅದು ನಿಮ್ಮ ಜಾತಕಗಳಲ್ಲಿನ ಶನಿಯ ಸಂಚಾರ ವೈಪರೀತ್ಯಗಳೆಲ್ಲ ಪ್ರಕಾರ ಆಗತ್ತೆ. ಆದರೆ ಗೋಚಾರ ರೀತಿಯ ನೋಡಿದಾಗ ಸ್ವಲ್ಪ ಸ್ನೇಹಿತರಲ್ಲಿ ದೀರ್ಘಕಾಲಿಕವಾದಂತಹ ಫಲಾಫಲಗಳನ್ನು ಪಡೆಯುವಂತಹದ್ದಾಗತ್ತೆ. ಈ ಒಂದು ಶನಿಯ ಬದಲಾವಣೆ ಮಾರ್ಚ್ 21ಗೆ ಮೀನ ರಾಶಿಗೆ ಬರುವಂತಹದ್ದು. ಹಾಗಾಗಿ ಮೀನ ರಾಶಿಗೆ ಶನಿ ಬಂದಾಗ ಮುಖ್ಯವಾಗಿ ಸ್ವಲ್ಪ ದಂಪತಿಗಳಲ್ಲಿ ವಿಶೇಷವಾದಂತಹ ಕ್ರಿಯಾಶೀಲವಾದಂತಹ ಒಂದು ಪ್ರಯೋಗಗಳು, ಒಂದು ಪ್ರಯತ್ನಗಳು, ವಿಶೇಷವಾದ ಕಾರ್ಯಚಟುವಟಿಕೆಗಳಲ್ಲಿ ಸ್ವಲ್ಪ ಗ್ರೋತ್ ಆಗತ್ತೆ. ಯಾಕೆಂದರೆ ಶನಿ ಬಂದಿದ್ದಾನೆ ದಾಂಪತ್ಯ ಸ್ಥಾನಕ್ಕೆ ಅಂತಂದರೆ ಸೊ ಹೊಸದಾಗಿ ಮದುವೆ ಆಗುವಂತಹವ್ರಿಗೆ ಸ್ವಲ್ಪ ಶನಿಯ ಪರಿಹಾರ ಮಾಡ್ಕೋಬೇಕು. ಯಾರೆಲ್ಲ ವಿವಾಹಕ್ಕೆ ರೆಡಿ ಇರ್ತೀರಾ ಅಂತಹ ಅವ್ರಿಗೆ ಶನಿ ಪರಿಹಾರ ಮಾಡ್ಕೊಳ್ಳಿ. ಮತ್ತು ದಂಪತಿಗಳಿಗೂ ಸಹ ಶನಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮಧ್ಯೆ ಸಂಕಟಕರವಾದಂತಹ ಒಂದು ವೈಪರೀತ್ಯಗಳು ಬಾರದಿರ ಇರುತ್ತೆ. ಶನಿ ಅಂತಂದರೆ ಎಲ್ರಿಗೂ ಭಯ ಇರುತ್ತೆ ಅಲ್ವಾ, ಎಲ್ಲಿ ಕೆಟ್ಟದ್ದು ಮಾಡ್ತಾನಂತ. ಶನಿ ಅಂತೂ ಕೆಟ್ಟದ್ದು ಮಾಡಲ್ಲ. ಷಷ್ಠಾಷ್ಟಮ ವ್ಯಯಸ್ಥಾನಗಳಲ್ಲಿದ್ದಾಗ ಸ್ವಲ್ಪ ವೈಪರೀತ್ಯಗಳಿರುತ್ತೆ. ಆದರೆ ಇಲ್ಲಿ ದಾಂಪತ್ಯ ಸ್ಥಾನಕ್ಕೆ ಬರೋದ್ರಿಂದ ಸ್ವಲ್ಪ ದಂಪತಿಗಳು ಹುಷಾರಾಗಿ ಪರಿಹಾರ ಮಾಡ್ಕೊಳ್ಳೋದು ಫಲನ ಪಡಿತೀರಾ. ಇನ್ನು ರಾಹು ಪ್ರಭಾವದಿಂದ, ರಾಹು ಕೇತು ಪ್ರಭಾವದಿಂದ ಮೀನ ರಾಶಿಯಲ್ಲಿರ್ತಕ್ಕಂಥ ರಾಹುವಿಂದ ಸ್ವಲ್ಪ ಸರ್ಪದೋಷ ಇತ್ತು. ಹಾಗೆ ಸ್ವಲ್ಪ ದಂಪತಿಗಳಿಗೆ ಕಿರಿಕಿರಿಗಳು, ವೈಪರೀತ್ಯಗಳು, ವೈರಾಗ್ಯಗಳು, ಮದುವೆ ಆಗಿರ್ತಕ್ಕಂಥವ್ರಿಗೆ ಸ್ವಲ್ಪ ವೈಷಮ್ಯಗಳು ಜಾಸ್ತಿ ಬಂದಿರುತ್ತೆ ರಾಹುವಿಂದ. ಆ ಒಂದು ವೈಪರೀತ್ಯ ನಿವಾರಣೆ ಯಾವಾಗ ಆಗತ್ತೆ ಅಂತಂದರೆ ಮೇ 30ನೇ ತಾರೀಕಿಂದ ಆಚೆಗೆ ಬದಲಾಗತ್ತೆ. ರಾಹು ಬಂದು ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಆಯಿತು, ಕುಂಭರಾಶಿಗೆ ಬಂದಿದ್ದಾನೆ ರಾಹು. ಏನು ಕೊಡ್ತಾನೆ ಫಲ ನೋಡಿ. ಮಿತ್ರರು ಬರ್ತಾರೆ, ನಿಮ್ಗೆ ಪರಿಚಯನೇ ಇರಲ್ಲ, ಸ್ನೇಹಿತರಾಗ್ಬಿಡ್ತಾರೆ. ಹೊಸ ಹೊಸ ಸ್ನೇಹಿತರು ಉದ್ಭವಿಸ್ತಾರೆ. ಅವರಿಂದ ನಿಮಗೆ ಗೊತ್ತಿಲ್ಲದೇನೆ ಯಾವುದೋ ಒಂದು ಬಿಸ್ನೆಸ್ಸಿಗೆ ಎಂಟ್ರಿ ಆಗ್ತೀರಾ, ಒಂದು ವ್ಯವಹಾರಕ್ಕೆ ಎಂಟ್ರಿ ಆಗ್ತೀರಾ. ಅವ್ರು ಕೇಳದಿದ್ದೆಲ್ಲ ನೀವು ಕೊಡಬೇಕು, ಕರೆದಿದ್ದ ಜಾಗಕ್ಕೆಲ್ಲ ಹೋಗ್ಬೇಕು. ಇದರಿಂದ ಸುತ್ತಾಟ ತಿರುಗಾಟ, ನಿಮಗೆ ಸುಖ ನೆಮ್ಮದಿ ಇಲ್ದಂಗೆ ಮಾಡಿಬಿಡ್ತಾರೆ, ಸಂಕಷ್ಟಗಳು ಬಂದ್ಬಿಡತ್ತೆ. ಸೊ ನಿಮ್ಮ ಸುಖ ಸಂತೋಷಕ್ಕೆ ವೈಪರೀತ್ಯ ತಂದಿಕ್ಕುವಂತಹದ್ದು ಸ್ನೇಹಿತರಿಂದ, ಗಂಡಾಂತರಗಳು ಬರುತ್ತೆ ಅವರಿಂದ. ಅದಕ್ಕೋಸ್ಕರ ತುಂಬ ಜಾಗೃತಿಯಿಂದ ಇರಿ ಸ್ನೇಹಿತರಿಂದ. ಸೊ ನಿಮ್ಮ ರಾಶಿಯವ್ರಿಗೆ ಆಗುವಂತಹದ್ದು ಈ ಒಂದು ವೈಪರೀತ್ಯ, ಈ ಥರ ತೊಂದರೆಗಳು ಬರ್ತಾ ಇದೆ ಅಂತಂದರೆ ನೀವು ಈ ಒಂದು ಉದ್ದಿನ ಬೇಳೆ ಮೇಲೆ 16 ತುಪ್ಪದ ನಿಂಬೆ ದೀಪಗಳನ್ನು ಬೆಳಗಿಸ್ಬೇಕು. ಆ ಒಂದು ಪ್ರಯೋಗ ಮಾಡ್ಕೊಳ್ಳೋದ್ರಿಂದ, ದೇವಿ ಅಮ್ಮನವ್ರ ಹತ್ರ ಮಾಡೋದ್ರಿಂದ 16 ವಾರಗಳು ಮಾಡಬೇಕು ಈ ರೀತಿ ವೈಪರೀತ್ಯ ಬಂದಾಗ. ಮೇ 30ರ ನಂತರ ಮಾಡುವಂತಹ ಒಂದು ಪರಿಹಾರ. ಇದರಿಂದ ಒಳ್ಳೆ ಶುಭದಾಯಕವಾದ ಫಲ ಸಿಗತ್ತೆ. ಇನ್ನು ವಿಶೇಷವಾಗಿ ಭಾಗ್ಯಸ್ಥಾನದಲ್ಲಿ ನಿಮ್ಮ ಗುರು ಉತ್ತಮವಾದಂತಹ ಫಲ ಕೊಟ್ಟಿದ್ದಾನೆ, ದುಡ್ಡು ಕೊಟ್ಟಿದ್ದಾನೆ. ಮನೆಗಿನೆ ಮಾರುವಂತಹದ್ರಿಂದ ದುಡ್ಡು ಬಂದಿರತ್ತೆ, ಯಾವುದೋ ವ್ಯವಹಾರದಿಂದ ದುಡ್ಡು ಬಂದಿರುವಂಥ ಭಾಗ್ಯ, ಕೆಲವೊಂದು ಕೆಲಸ ಕಾರ್ಯಗಳಿಂದ ಬಂದಿರುವಂಥ ಭಾಗ್ಯ, ಅದರಿಂದ ಉತ್ತಮವಾದಂಥ ನಿರ್ಣಯಗಳು ತಗೊಳ್ಳುವಂಥದ್ದು, ಮನೆ ಕಟ್ಟೋದು, ಭೂಮಿ ತಗೊಳ್ಳೋದು, ಸೈಟ್ ತಗೊಳ್ಳೋದು, ಹೊಸದಾಗಿ ವ್ಯಾಪಾರ ಪ್ರಾರಂಭಿಸುವಂಥದ್ದು, ಇದಕ್ಕೆ ಗುರು ವಿಶೇಷವಾದಂಥ ಬಲ ಕೊಟ್ಟಿದ್ದಾನೆ. ಇಲ್ಲಿ ಗುರು ಉತ್ತಮವಾದಂತಹ ಸ್ಥಿತಿಯಲ್ಲಿದ್ದಾನೆ, ಯಾವುದೇ ವೈಪರೀತ್ಯ ಇಲ್ಲ.
ಸೊ ಆ ಒಂದು ಬದಲಾವಣೆ ನಿಮಗೆ 15 ಮೇಗೆಲ್ಲ ಚೇಂಜಸ್ ಆಗತ್ತೆ. ವೃತ್ತಿಯಲ್ಲಿ ವಿಶೇಷವಾದ ಬಲ ಬರುತ್ತೆ. ಮನೆ ಪಡೆಯುವಂತಹದ್ದು, ಮನೆ ಗೃಹಪ್ರವೇಶ ಮಾಡುವಂತಹದ್ದು, ನೂತನವಾದ ಕಾರ್ಯದಲ್ಲಿ ಜಯಿಸುವಂತಹದ್ದು, ವೃತ್ತಿಯಲ್ಲಿ ಉನ್ನತವಾದಂತಹ ಸ್ಥಿತಿಗೆ ಪ್ರಮೋಷನ್ ಸಿಗುವಂತಹದ್ದು, ಬಡ್ತಿ ಸಿಗುವಂತಹದ್ದು, ಬಿಸ್ನೆಸ್ ಮಾಡ್ತಾ ಇರಲಿ, ಕೆಲಸ ಕಾರ್ಯ ಮಾಡ್ತಾ ಇರಲಿ, ಯಾವುದೇ ಒಂದು ವಿಚಾರದಲ್ಲಿ ಉನ್ನತವಾದಂತಹ ಸ್ಥಾನಕ್ಕೆ ಬೆಳವಣಿಗೆ ಸಿಗತ್ತೆ ನಿಮ್ಮ ರಾಶಿಯವರಿಗೆ. ಹಾಗಾಗಿ ಇಲ್ಲಿ ಗುರುವಿನ ದೋಷ ಇಲ್ಲ, ಶುಭಫಲ ಇದೆ. ಮುಖ್ಯವಾಗಿ ರಾಹುಕೇತು ಶನಿಯ ಪ್ರಭಾವ ಜಾಸ್ತಿ ಇದೆ. ಅದಕ್ಕೆ ಈ ಗ್ರಹಗಳ ಪರಿಹಾರ ಮಾಡಿಕೊಳ್ಳಿ, ನಿಮ್ಗೆ ಉತ್ತಮವಾದ ಫಲ ಸಿಗತ್ತೆ. ಭಗವಂತ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಅನುಗ್ರಹಿಸಲಿ ವರ್ಷ ಪೂರ್ತಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ.